ಇಷ್ಟನ್ನು ಕಾಪಾಡುತ್ತೆ. ಹೇಗೆ ಅಂತಂದರೆ, Yoga ಮಾಡ್ತಿದ್ದಾಗ ಲೈಂಗಿಕ ಕ್ರಿಯೆ ಸಕ್ರಿಯ ಆಗ್ತದೆ, ಮಾನಸಿಕ ಆರೋಗ್ಯ ಉತ್ತಮಗೊಳ್ಳುತ್ತೆ, ಭೌತಿಕ ಆರೋಗ್ಯ, ಎಕ್ಸಸೈಸು ಬಾಡಿನೆಲ್ಲ ರಿಲ್ಯಾಕ್ಸ್ ಮಾಡುತ್ತೆ. ಆದ್ದರಿಂದ ಸರ್ವತೋಮುಖ ಆರೋಗ್ಯವನ್ನು ಕೊಡಬೇಕು ಅಂತಂದರೆ yoga and meditation is best. You can start yoga and meditation at any age. ಈಗಿನ ಯಾರು ಮಾಡಿ ಮಾಡಿಲ್ಲದೆ ಇದ್ದರೆ ಈಗಲೂ ಸ್ಟಾರ್ಟ್ ಮಾಡ್ಬೋದು. ಯಾತಕ್ಕೆ ಅಂತಂದರೆ Yoga ಹೇಗೆ ಅಂದರೆ, ನೀವು ಎಷ್ಟು ಮಾಡ್ತೀರೋ ಅಷ್ಟೇ yoga. You need not compete with others, you need not go for any competition. ಜೊತೆಗೆ ಸಮತೋಲನ ಆಹಾರ. ಆಹಾರದಲ್ಲಿ ಬಹಳ ಮುಖ್ಯ ಆದ್ದು ಅಂತಂದರೆ, ಈ ಏಜ್ ಗ್ರೂಪ್ನಲ್ಲಿ ಎಷ್ಟು ಕಡಿಮೆ ತಿನ್ನೋಕ್ಕೆ ಸಾಧ್ಯನೋ ಅಷ್ಟು ಕಡಿಮೆ ತಿನ್ನಿ. Unless you are thin built. If you are thin built, if your body mass index is lower than the expected, ನಮ್ಮ ಗೌಡಪ್ಪನವ್ರು ಇದ್ದಂಗೆ ಇದ್ದರೆ ಆರಾಮಾಗಿ ತಿನ್ನಿ ಅಂತ ಹೇಳ್ಬೋದು. ಸರ್ ಏನು ಬೇಕಾದ್ರೆ ತಿನ್ನಿ ಸರ್ ಅಂತೀನಿ ಅವ್ರು ಬಂದರೆ. ಅದನ್ನೇ ನಮ್ಮ ಇವ್ರು ಬಂದು ಅಧ್ಯಕ್ಷರು ಬಂದರೆ, ಇಲ್ಲ ಇಲ್ಲ ನೀವು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ. ಯಾಕೆಂದರೆ to maintain the body mass index you have to be very careful. If your body mass index is more than twenty, between twenty and twenty-five, eat whatever you require. If it is more than twenty-five to thirty, eat less. If your body mass index is above thirty, start eating lesser and lesser. If your body mass index is thirty-five to forty, don't eat. Just drink water, take some salads, vegetables and leave it till the body mass index comes to twenty. If your body mass index is lesser than twenty, then only I will suggest eat well. ಈಗ ನಮ್ಮ ಮೇಡಮ್ ಅವ್ರು ಬಂದರೆ, ಅಯ್ಯೋ ಮೊದಲೇ ತಿನ್ನಿ ಅಮ್ಮ, ಏನು ಸಿಗುತ್ತೋ ಅದು ಅಂತ ಅಂತೀವಿ. ಯಾಕೆಂದರೆ she is so thin. But ಬಹುತೇಕ ಜನಗಳು ಬಾಡಿ ಮಾಸ್ ಇಂಡೆಕ್ಸ್ ಈ ಏಜ್ ಗ್ರೂಪಲ್ಲಿ ಅದು ಮೋರ್ ದ್ಯಾನ್ ಟ್ವೆಂಟಿ ಫೈವ್ ಇರೋದ್ರಿಂದ ಅವರು ಎಷ್ಟು ಕಡಿಮೆ ತಿನ್ನೋದಕ್ಕೆ ಸಾಧ್ಯನೋ ಅಷ್ಟು ಕಡಿಮೆ ತಿನ್ನಬೇಕು. ಅದರಲ್ಲಿ ಚೂಸಿ ಆಗಿ ತಿನ್ನಬೇಕು. More of fruits, more of vegetables. Eat fruits and vegetables ಎಷ್ಟು ಬೇಕಾದರೂ ತಿನ್ನಿ, because ಅದರಲ್ಲಿ ಕ್ಯಾಲರೀಸ್ ಕಡಿಮೆ ಇರ್ತದೆ, ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇರ್ತದೆ. ನೀವು ತಿಂದಿದ್ದು ಅಮೌಂಟ್ ಬಂದಿರುತ್ತೆ ಹೊರತು ಅದರಲ್ಲಿ ಫ್ಯಾಟ್ ಇರೋದಿಲ್ಲ. ಹಾಗಾಗಿ ಈ ಸಮತೋಲನ ಆಹಾರ, more of fruits, more of vegetables. Then ವಿಶ್ರಾಂತಿ, ನಿದ್ರೆ. ಆದಷ್ಟು ಅಟ್ಲೀಸ್ಟ್ ಏಯ್ಟ್ ಅವರ್ಸ್ ನಿದ್ದೆ. ಮಧ್ಯಾಹ್ನದ ಹೊತ್ತು ಮಲಗೋದು ಅಭ್ಯಾಸ ಇದ್ದರೆ ಮಧ್ಯಾಹ್ನದ ಹೊತ್ತು ಒನ್ ಆರ್ ಟು ಅವರ್ಸು, ರಾತ್ರಿ ಹೊತ್ತು ಇನ್ನು ಅಟ್ಲೀಸ್ಟ್ ಏಯ್ಟ್ ಅವರ್ಸ್ ನಿದ್ದೆ ಬರಲಿ ಬರ್ದಲೇ ಇರಲಿ, ಬೆಡ್ ಮೇಲೆ ಇರಿ. ಅದು ಬಹಳ ಮುಖ್ಯ. ಅದೇನಾಗುತ್ತೆ ಬಾಡಿಗೆ, ನಾವು ಈ ಕಂಡೀಷನ್ ರಿಫ್ಲೆಕ್ಸು, ಈ ಸ್ಲೀಪ್ ಅನ್ನೋದು. ನೀವು ಡೈಲಿ ಒಂಬತ್ತು ಗಂಟೆಗೆ ಹೋಗಿ ಮಲಗಿಬಿಡ್ಬೇಕು, ನಿದ್ದೆ ಬಂದಿರೋದಿಲ್ಲ, ಆದರೂ ನಿದ್ದೆ ಮಾಡ್ಕೊಂಡು ಮೌನವಾಗಿ ಧ್ಯಾನ ಮಾಡಿಕೊಂಡು ಯಾವಾಗಲೂ ಒಂದು ಸಲ ನಿದ್ದೆ ಬರುತ್ತೆ. ಬಟ್ ಕಂಡೀಷನ್ ಮಾಡ್ತಾ ಇರ್ತೀರಿ ಮೈಂಡ್ಗೆ, ನಾವು ಇದು ನಿದ್ದೆ ಟೈಮು, ನಿದ್ದೆ ಟೈಮು ಅಂತ. ನಿದ್ದೆ ಬರಲ್ಲ ಅಂದ್ಬಿಟ್ಟು ಮತ್ತೆ ಟಿ ವಿಗಳು ನೋಡ್ಕೊಂಡು ಕೂತ್ಕೊಳ್ಳೋದು, ಇದು ಮಾಡೋದು, ಬೇರೆ ಬೇರೆ ಕೆಲಸ ಮಾಡೋದು ಅಂದರೆ ಅದು ಬಾಡಿ ಅದಕ್ಕೆ ರಿಫ್ಲೆಕ್ಸು ಸೆಟ್ ಆಗೋದೇ ಇಲ್ಲ. ಹಾಗಾಗಿ ವಿಶ್ರಾಂತಿ, ನಿದ್ದೆ ಮಾಡಬೇಕು ಅಂತಲೇ ಇಲ್ಲ, be on bed at least for eight hours.
Then ಬ್ರೈನಿಗೆ ತರಬೇತಿ ನೀಡಿ. ಇದೇ ನಿಮಗೆ ಹೊಸ ಪ ಪದ ಅಂತ ಅನ್ಸ್ಬೋದು. Be active with your own group of people. Chat ಮಾಡಿ, ಮನ್ಸಾರೆ ನಗಿ, ಡೈಲಿ ಒಂದು ಅರ್ಧ ಗಂಟೆ ಕೂತ್ಕೊಂಡು ಅವ್ರ ಜೊತೆ ಕಷ್ಟ ಸುಖ ಮಾತಾಡಿ. ಪಾಲಿಟಿಕ್ಸ್ ಮಾತಾಡಬೇಡಿ, ಯಾಕೆಂದರೆ ಪಾಲಿಟಿಕ್ಸ್ ಮಾತಾಡ್ತಂದ್ರೆ ನಾಳೆ ನೀವೇ ಅವರ ಅವರೇ ಯಾರೋ, ನೀನು ಹಂಗಂದೆ ಹಿಂಗಂದೆ, ನೀನು ಸಿದ್ದರಾಮಯ್ಯ ಹಂಗಂದೆ, ನೀನು ಮೋದಿ ಹಿಂಗಂದೆ, ನೀನು ಅನ್ಬೋದ. ಅವರಿಬ್ಬರು ಎಲ್ಲೋ ಇದ್ದಾರೆ, ನಾವು ಅವ್ರ ವಿಚಾರ ಮಾತಾಡ್ಕೊಂಡ್ರೆ ನಾವು ಕಿತ್ತಾಡ್ಕೊಂಡು ನಾವು ಕೆಟ್ಟರಾಗ್ತೀವಿ, ಅವರೇನೆಂದು ಕೆಟ್ಟರಾಗಲ್ಲ. ಸಿದ್ದರಾಮಯ್ಯ ಮೋದಿ ಹತ್ರ ಹೋದಾಗ ಅವರು ತಪ್ಕೊಂಡೇ ಕರ್ಕೊಂಡಿರ್ತಾನೆ, ನಾವಿಲ್ಲಿಬ್ಬರು ಕಿತ್ತಾಡಿರ್ತೀವಿ ಅಷ್ಟೇ. ಪಾಲಿಟಿಕ್ಸ್ ಒಂದು ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಮಾತಾಡಿ, ನಗಾಡಿ ಅಷ್ಟೇ. ಮೇಯ್ನ್ ಥಿಂಗ್ ನಗೋದು, ಚಾಟ್ ಮಾಡೋದು very important. That keeps your body away from Alzheimer disease. Alzheimer disease ಯಾವಾಗ ಆಗುತ್ತೆ ಅಂದರೆ ಡಿಸ್ಯೂಸ್ ಅಟ್ರೋಫಿ ಆಗುತ್ತೆ. ಯಾವುದೇ ಒಂದು ವಸ್ತುನ ನೀವು ಬಹುಕಾಲ ಉಪಯೋಗಿಸ್ತಾ ಇದ್ದರೆ ನಿರುಪಯೋಗ ಆಗುತ್ತೆ. ಬ್ರೈನು ಅಷ್ಟೇ, ನೀವು ಎಷ್ಟು ಚಟುವಟಿಕೆ ಆಗಿರ್ತೀರೋ ಅಷ್ಟು ಅದು ಆ್ಯಕ್ಟಿವ್ ಆಗಿರ್ತದೆ. ಅದಕ್ಕೆ ನೀವು ಕೆಲಸ ಕೊಡದೆ ಹೋದರೆ ಅದು ಇನ್ಯಾಕ್ಟಿವ್ ಆಗುತ್ತೆ, ಮರುವುತನ ಶುರುವಾಗುತ್ತೆ, ಆಲ್ಝೈಮರ್ ಡಿಸೀಸ್ ಆಗುತ್ತೆ, ಅದು ಡಿಜೆನರೇಟಿವ್ ಚೇಂಜಸ್ ಆಗುತ್ತೆ. ಗುಡ್ ಹಾಬೀಸು, ಏನಾದರೂ ಒಂದು ಹಾಬಿ ಸ್ಟಾರ್ಟ್ ಮಾಡಿ. ಬೆಸ್ಟ್ ಸಜೆಷನ್ ಅಂದರೆ ಗಾರ್ಡ್ನಿಂಗ್. ನಿಮ್ಮ ಮನೇಲಿ ಏನೂ ಇಲ್ಲ ಅಂದರೆ ರೂಫ್ ಟಾಪ್ ಹೋಗಿ ಡೈಲಿ ಅಲ್ಲೊಂದು ನಾಲ್ಕು ಪಾಟ್ಸ್ ಇಡಿ, ದಿನ ಅದಕ್ಕೆ ನೀರು ಹಾಕಿ ಒಂಚೂರು ಗೊಬ್ಬರ ಹಾಕಿ, ಎಂಥ ಹೂವುಗಳು ಬರ್ತಾಯಿದೆ ಅಂದರೆ ನೆಕ್ಸ್ಟ್ ಡೇ ಹೋದಾಗ ನಿಮ್ಗೆ ಖುಷಿ ಆಗ್ತದೆ ನೋಡಿ. ನೀವು ವರ್ಕ್ ಮಾಡ್ತಾ ಇದ್ದಾಗ, ಗಾರ್ಡನಿಂಗ್ ಮಾಡ್ತಿದ್ದಾಗ ನಿಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಒಂದು ಹಾಬಿನ ಸ್ಟಾರ್ಟ್ ಮಾಡ್ಕೊಳ್ಳಿ, ಯಾವುದಾದ್ರೂ ಒಂದು ಹಾಬಿ, ಒಂದು ಕಸೂತಿ ಕೆಲಸನೋ, ಒಂದು ಪೇಂಟಿಂಗು, ಅಥವಾ ಒಂದು ಡ್ರಾಯಿಂಗು, ಅಥವಾ ಒಂದು ಯಾವುದಾದ್ರೂ ಏನಾದರೂ ಸಣ್ಣ ಪುಟ್ಟ ವಸ್ತುಗಳನ್ನು ಮಾಡೋದು, ಆ ಥರ ಒಂದು ಹಾಬಿನ ಕ್ರಿಯೇಟ್ ಮಾಡಿಕೊಂಡ್ರೆ it will keep you happy. ಇನ್ನು ಧೂಮಪಾನ ಮಾಡ್ತಾಯಿದ್ರೆ ನಿಲ್ಲಿಸಿ, ತಂಬಾಕು ಸೇವನೆ ನಿಲ್ಲಿಸಿ, ಮಾದಕ ದ್ರವ್ಯಗಳನ್ನು ನಿಲ್ಲಿಸಿ, ಆಲ್ಕೋಹಾಲನ್ನು ನಿಲ್ಲಿಸಿ ಅಥವಾ ಕಡಿಮೆ ಮಾಡಿ. Certain amount of alcohol is good for health, but excess alcohol is bad for health. ಇದು ಎಷ್ಟು. ಜೊತೆಗೆ ತೂಕ ಜಾಸ್ತಿ ಇದ್ದರೆ ಕಡಿಮೆ ಮಾಡಿ, ಕಡಿಮೆ ಇದ್ದರೆ ಮೇಂಟೈನ್ ಮಾಡಿ, ತುಂಬ ಕಮ್ಮಿ ಇದ್ದರೆ ಅದನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ. ಆಲ್ಕೋಹಾಲ್ ಆಹಾರ ಹೇಳಿದೆ, ಹಣ್ಣುಗಳು, ಜೊತೆಗೆ ಓಟ್ ಮೀಲ್, ಬ್ರೆಡ್ಡು, ಇವೆಲ್ಲ ಏನೇನು ಆಹಾರ ತಿನ್ಬೋದು ಅನ್ನೋದನ್ನು ಪಟ್ಟಿ ಕೊಟ್ಟಿದ್ದೀನಿ. ಅದನ್ನು ಯಾರಾದರೂ ಬೇಕಾದರೆ, ಇದು ಲೆಕ್ಚರ್ನ ಬೇಕಾದರೆ ನಾನು ಡೌನ್ಲೋಡ್ ಮಾಡಿಕೊಡ್ತೀನಿ. ಅದು ಪರ್ಟಿಕ್ಯುಲರಾಗಿ ಯಾವ್ಯಾವ ಏಜ್ ಗ್ರೂಪ್ಗೆ ಏನೇನು ಆಹಾರ ತೊಗೊಳ್ಬೇಕು ಅನ್ನೋದನ್ನ ಅದನ್ನು ನೋಡ್ಕೋಬೋದು. Green tea is very good for health, ಅದನ್ನು ತೊಗೊಳ್ಳೋದು ಒಳ್ಳೆಯದು. ಆ್ಯಂಡ್ ಸಕ್ಕರೆ is very bad for health. I advise you all of you to change over to sugarless sugarless coffee, sugarless tea, sugarless ಜ್ಯೂಸಿಗೆ change ಮಾಡ್ಕೊಳ್ಳಿ. ಅದರ ಟೇಸ್ಟೇ ಬೇರೆ. ನಮ್ಮ ಜೈಪಾಲ್ ಅವ್ರನ್ನ ಕೇಳಿ, ನಮ್ಮದೊಂದು ಹದಿನೆಂಟು ಜನದ್ದೊಂದು ಮಾರ್ನಿಂಗ್ ಕಾಫಿ ಗ್ರೂಪ್ ಇದೆ. All of us we don't take Coffee with sugar. ಎಲ್ಲರೂ ಶುಗರ್ಲೆಸ್, ಬಟ್ ಯಾರಿಗೂ ಏನು ಡಯಾಬಿಟಿಸ್ ಇಲ್ಲ, ಒಬ್ರಿಗೋ ಇಬ್ರಿಗೋ ಇದೆ, ಅವ್ರಿಗೂ ಕಂಟ್ರೋಲಾಗಿದೆ. ಗ್ರ್ಯಾಜುವಲಾಗಿ ಶುಗರ್ ಸಿಕ್ ಚೇಂಜ್ ಮಾಡ್ಕೊಳ್ಳಿ. ದಿವಸಕ್ಕೆ ನೀವು ಮಿನಿಮಮ್ ಎರಡು ಕಪ್ ಕಾಫಿ ಅಥವಾ ಟೀ ಕುಡಿಯೋದಿಲ್ವಾ? ಒಂದು ಕಪ್ಪಲ್ಲಿ ಒಂದು ಎರಡು ಸ್ಪೂನ್ ಶುಗರ್ ಹಾಕಿದ್ರೆ ನಾಲ್ಕು spoon sugar every day. Each teaspoon is five grams, twenty grams sugar per day into thirty days ಎಷ್ಟಾಯಿತು? One twenty grams into one year. So K ಜಿಗಟ್ಟಲೆ ಶುಗರ್ ತಿಂದಿರ್ತೀವಿ. ಅಷ್ಟನ್ನು ನಾವು ಕಡಿಮೆ ಮಾಡಿಬಿಟ್ರೆ ಬಾಡಿ ಶುಗರ್ ಲೆವೆಲ್ ಎಂದೂ ಡಯಾಬಿಟಿಸ್ ಬರೋದಿಲ್ಲ. So adjust to sugarless coffee, tea, ಆ ಟೇಸ್ಟೇ ಬೇರೆ. ಆ್ಯಕ್ಚುಲ್ ಕಾಫಿ ಅಥವಾ ಟೀನ ವಿತೌಟ್ ಶುಗರ್ ತೊಗೊಂಡ್ರೆ ಅದರ flavour it is something fantastic. You try, you will enjoy it. ಜೊತೆಗೆ ಜಿ ಪ್ರೋ ಪ್ರೋಟೀನ್ಸು ಪ್ರೋಟೀನ್ಸು ವೆಜಿಟೇರಿಯನ್ಸ್ ಆದರೆ ಆಲ್ ದ್ವಿದಳ ಧಾನ್ಯಗಳಲ್ಲಿ ಹೇರಳವಾಗಿರ್ತದೆ. ನಾನ್ ವೆಜಿಟೇರಿಯನ್ಸಿಗೆ ಪ್ರೋಟೀನ್ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಏಕೆಂದರೆ ಮಾಂಸದಲ್ಲಿ ಸಾಕಷ್ಟು ಪ್ರೋಟೀನ್ಸ್ ಇರ್ತದೆ. ಇನ್ನು ಡ್ರಿಂಕ್ಸ್ ಯಾವ್ಯಾವ ತಗೋದು? ಗ್ರೀನ್ ಟೀ, ಪುದೀನ ಟೀ, ಬ್ಲ್ಯಾಕ್ ಕಾಫಿ, ಕೊಬ್ಬು ಮುಕ್ತ ಹಾಲು. ಹಾಲು ಕುಡಿಯೋರಿದ್ದರೆ ಫ್ಯಾಟ್ ಫ್ರೀ ಆಯಿಲ್ ಮಿಲ್ಕ್ ಕೇಳಿ. ಈ ನಂದಿನಿ ಬೂತ್ಗೆ ಹೋದಾಗ ನೀವು ತೊಗೊಂಡಾಗ ಆದಷ್ಟು ಮನೆಗೆ ಫ್ಯಾಟ್ ಫ್ರೀ ತೊಗೊಂಡು ಬನ್ನಿ, ಅದರಲ್ಲಿ ಕೊಬ್ಬಿನಂಶ ಕಡಿಮೆ ಇರ್ತದೆ. ಅಥವಾ ಸೋಯಾ ಹಾಲು, ಬಾದಾಮಿ ಹಾಲು ಪರವಾಗಿಲ್ಲ. ಬಿಸಿ chocolate is good for health. ನಿಂಬೆ ರಸ, ಕಿತ್ತಳೆ ರಸ, ತರಕಾರಿ ಸೂಪ್ ವೆರಿ ಗುಡ್. ನೀವು ಎವ್ರಿ ಡೇ ನಿಮ್ಮ ಮನೇಲಿ ಡೈಲಿ ಒಂದು ಸ್ವಲ್ಪ ಯಾವುದಾದ್ರೂ ಒಂದು ತರಕಾರಿನ ಬೇಯಿಸ್ಬಿಟ್ಟು ಅದಕ್ಕೊಂಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಪೆಪ್ಪರ್ ಹಾಕ್ಕೊಂಡು ಡೈಲಿ ಕುಡಿಯೋಕ್ಕೆ ಶುರು ಮಾಡಿದ್ರೆ ತುಂಬ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ನೀರಿಗೆ ನೀರು ಹೋಗಿರ್ತದೆ, ಡೈಜೆಷನ್ ಪವರ್ ಇಂಪ್ರೂವ್ ಇಂಪ್ರೂವ್ ಆಗ್ತದೆ. ಎಳ್ನೀರು ಡೈಲಿ ನೀವು ಸಾಯಂಕಾಲದ ವಾಕಿಂಗ್ ಹೋದರೆ ಒಂದು ಎಳ್ನೀರು ಕುಡಿದ್ರೆ ಆ ರೈತನೂ ಉದ್ಧಾರ ಆಗ್ತಾನೆ, ನೀವು ಉದ್ಧಾರ ಆಗ್ತೀರಿ. ಹೋಗ್ಬಿಟ್ಟು ಆ ಕೋಕೋ ಕೋಲಾ ಹಾವನ್ನ ಕುಡಿದು ಅವನು ಯಾವನೋ ಕಂಪ್ನಿನ ಉದ್ಧಾರ ಮಾಡೋದ್ರ ಬದಲು ನಮ್ಮ ರೈತರು ಉದ್ಧಾರ ಮಾಡಿ. ಅದರಿಂದ ಎಳ್ನೀರು ಬೆಸ್ಟ್ ಡ್ರಿಂಕ್. ಅಷ್ಟು ಚೀಪಾಗಿ ಮೂವತ್ತು ಮೂವತ್ತೈದು ರೂಪಾಯಿಗೆ ಅಮೃತ ಕೊಡುವಷ್ಟು ಎಳ್ನೀರನ್ನ ನಿಮ್ಮ ನೂರು ಬಾಟ್ಲು ಕೋಕೋ ಕೋಲಾ ಕುಡಿದ್ರೂ ಕೊಡೋದಿಲ್ಲ. ಅವೆಲ್ಲ ವಿಷ, ಅದರಲ್ಲಿ ವಿಷಪೂರಿತ ರಾಸಾಯನಿಕಗಳಿರ್ತವೆ. ಅದರಿಂದ ಎಳ್ನೀರು ಕುಡೀರಿ ಅಥವಾ ನ್ಯಾಚುರಲ್ ನೀರು ಕುಡೀರಿ. ಹಣ್ಣುಗಳು, ತರಕಾರಿಗಳು ಇದರಲ್ಲಿ ಹೇರಳವಾಗಿ ವೈಟಮಿನ್ ಸಿ ಇರ್ತವೆ, ಅವುಗಳನ್ನ ತೆಗೆದುಕೊಳ್ಳಿ. ಆಲ್ಕೋಹಾಲು, ಈ ಆಲ್ಕೋಹಾಲ್ ಕುಡಿಲೇಬೇಕು ಅಂದರೆ the best drink for men is the beer. Beer ಡೈಜ ಅಂದರೆ ನಾನು ಬಿಯರ್ಗೆ ಅಡ್ವರ್ಟೈಸ್ ಮಾಡ್ತೀನಿ, ನಾಳೆಯಿಂದ ಬಿಯರ್ ಶುರು ಮಾಡಿಬಿಟ್ಟಿರಿ. ನಿಮ್ಮ ಹೆಂಡತಿ ಬಂದು ನನ್ನನ್ನು ಹೋಗಿದ್ದಾರೆ, ಅವ್ನು ಯಾವನು ಕರ್ಕೊಂಬಂದ್ರಿ ಬೀರ್ ಕುಡಿಯೋಕೆ ಹೇಳಿದ್ದು, ನೆನ್ನೆ ಅವರು ಚೆನ್ನಾಗಿದ್ರು ಪಾಪ ಲೆಕ್ಚರ್ ಕೊಟ್ರಂತ ಮನೆಗೆ ತಂದು ಬೀರ್ ಇಟ್ಟವ್ರಂತ. ವುಮೆನ್ಗೆ ವೈನ್ is very good. ಆಮೇಲೆ ನೀವು ನಿಮ್ಮ ಗಂಡ ಬಂದು ನನ್ನ ಹಿಡ್ಕೊಳ್ತಾರೆ ಆಮೇಲೆ.
ಇದೇನು ವೈನ್ ತೊಗೊಂಡ್ಬಿಟ್ಟಿದ್ಯಾ ನೀನು ಅಂತ. ಇದು ಕುಡಿತಾ ಇರೋರು ಇವೆರಡು ಓಕೆ ಅಂತ ಹೇಳ್ತಾ ಇದ್ದೇನೆ ಹೊರತು ಕುಡಿದೇ ಇದ್ದರಿಗೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. In drinks, avoid hot liquor, especially whisky, rum, brandy. They are all very hot liquors. They are not so good for health. ಅದನ್ನು ಕುಡಿಲೇಬೇಕು ಅಂದರೆ ಒಂದು ಒಂದು ಸ್ಮಾಲ್ ತರ್ಟಿ ಎಮ್ ಎಲ್ ಅಥವಾ ಒಂದು large, that is the limit. ಅದಕ್ಕಿಂತ ಜಾಸ್ತಿ ಆದರೆ ಅದು ವಿಷ ಆಗುತ್ತೆ. ಅಮೃತ ಕೂಡ ಜಾಸ್ತಿ ಆದರೆ ವಿಷ ಆಗುತ್ತೆ. Alcohol is extremely good for health, but in limited quantity. ಅವುಗಳನ್ನು ಟಾನಿಕ್ ಥರ ತೊಗೋಬೇಕೇ ಹೊರತು ಅವನ್ನ ಜಾಸ್ತಿ ತೊಗೊಳಕ್ಕಾಗಲ್ಲ. ಜಾಸ್ತಿ ತೊಗೊಂಡ್ರೆ ಲಿವರ್ಗೆ ಅರಗಿಸ್ಕೊಳ್ಳೋ ಅಷ್ಟು ಶಕ್ತಿ ಇರೋದಿಲ್ಲ. Beer okay, one bottle beer weekly one or two times. Wine, ninety M L wine one or two times a week, perfectly okay. They are extremely good for health. They have got their own positive effect on health, but in excess they are dangerous. Same thing, ಹಾಲು ಕೂಡ ಅಷ್ಟೇ. ಜಾಸ್ತಿ ಹಾಲು ಕುಡಿದ್ರೆ ಮಿಲ್ಕ್ ಆಲ್ಕಲಿ ಸಿಂಡ್ರೋಮ್ ಆಗೋಗ್ತದೆ. ಹಾಲು ಒಳ್ಳೇದು ಅಂತ ಅಂದ್ಬಿಟ್ಟು ದಿವ್ಸಕ್ಕೆ ನಾಲ್ಕು ಲೀಟ್ರ್ ಹಾಲು ಕುಡಿಯೋಕ್ಕಾಗತ್ತೆ? ನೀರು ಒಳ್ಳೇದು ಅಂದ್ಬಿಟ್ಟು ದಿವ್ಸಕ್ಕೆ ಹತ್ತು ಲೀಟ್ರ್ ನೀರು ಕುಡಿಯೋಕ್ಕಾಗತ್ತೆ? ಹತ್ತು ಲೀಟ್ರ್ ನೀರು ಕುಡಿದು ಬಾತ್ರೂಮಲ್ಲೇ ಇರಬೇಕಾಗತ್ತೆ, ಇನ್ನೆಲ್ಲಿ ಹೋಗ್ತೀರ ಆಮೇಲೆ? So alcohol is good for health in limited quantity. In a fresh air, walking very very important. ಈ ವಾಕರ್ಸ್ ಅಂದ್ಬಿಟ್ಟು ಮನೇಲೇ ವಾಕ್ ಮಾಡ್ತಾರೆ ಕೆಲವರು. ಅದೇ ಗಾಳಿ, ಅದೇ ಹೀಟು, ಅದೇ ಇದರಲ್ಲಿ ಅವ್ರದ್ದೇ ವಾಸನೆ ದುರ್ವಾಸನೆ ಕುಡ್ಕೊಂಡು, that is not that good. Go for fresh walk air. ನಮ್ಮ ಮೈಸೂರಂಥ ಸಿಟಿಲಂತೂ ಬೇಕಾದಷ್ಟು ಒಳ್ಳೊಳ್ಳೆ ಪಾರ್ಕ್ಗಳು ಮಾಡಿದ್ದಾರೆ. ಒಳ್ಳೆ ಚೆಲುವಾಂಬ ಪಾರ್ಕ್ ಇದೆ, ಈ ಕಡೆ ಅಂದರೆ ಜಲೇಶ್ವರ ಪಾರ್ಕ್ ಇದೆ, ಆ ಕಡೆ ಹೋದರೆ ಗೋಕುಲಂನಲ್ಲಿ ಪಾರ್ಕ್ಗಳಿದೆ, ಒಳ್ಳೆ ಪಾರ್ಕ್ಗಳನ್ನು ಮಾಡಿದ್ದಾರೆ. ವಾಕ್ ಫ್ರೆಶ್, ಜೊತೆಗೆ ಬೆಳಿಗ್ಗೆ ಎದ್ದಾಗ ಸ್ನೇಹಿತರು ಕಾಣಿಸ್ತಾರೆ, ಗುಡ್ ಮಾರ್ನಿಂಗ್ ಹೇಳಿ, ನಗಾಡಿ, ಒಂದಷ್ಟು ಚಾಟ್ ಮಾಡಿ. Fresh air is excellent for health. And water, minimum three litres water is required. And yoga, yoga and meditation I already told you. And ಯೋಗದ ವಿಧಗಳು ಯಾವ್ಯಾವ ಆಸನ ಮಾಡ್ಬೋದು ಅಂತ ಏನಿಲ್ಲ, ನೀವು ಒಂದು ಯಾವುದಾದ್ರೂ ಯೋಗ ಕ್ಲಾಸಿಗೆ ಸೇರಿಕೊಂಡ್ರೆ ಸಿಂಪಲ್ ಆಸನಗಳು ಅವ್ರಿಗೆ ಗೊತ್ತಿರ್ತದೆ ಯೋಗ ಟೀಚರ್ಗೆ, ಯಾವ್ಯಾವ ಏಜ್ ಗ್ರೂಪ್ನಲ್ಲಿ ಯಾರ್ಯಾರು ಮಾಡ್ಬೋದು ಅಂತ. ಎಷ್ಟು ಬಗ್ಸಾಗೋಗುತ್ತೋ ಅಷ್ಟು ಬಗ್ಸಿ ಆಸನಗಳನ್ನ, ತುಂಬ ದೊಡ್ಡ ದೊಡ್ಡ ಆಸನಗಳನ್ನೆಲ್ಲ, ವಕ್ರಾಸನಗಳನ್ನ, ದೃಷ್ಟಾಸನಗಳನ್ನ, ಅವನ್ನ ಮತ್ತು ಶೀರ್ಷಾಸನನ ಒಂದೇ ದಿವಸ ಮಾಡೋಕೆ ಹೋಗ್ಬೇಡಿ. ಏಕೆಂದರೆ ಕತ್ತು ಕಲ್ಲು ಏನಾದರೂ ಉಳಿದ್ರೆ ನನ್ಗೆ ಬಂದು ಬೈತೀರಿ, ಸರ್ ನೀವು ಹೇಳಿದ್ರಿ ಯೋಗ ನಾನು ಮಾಡಿದೆ ನೋಡಿ ಆಗಲೇ ಫ್ರ್ಯಾಕ್ಚರ್ ಆಗಿ ಬಂದಿದೆ ನೆಕ್ಕು ಅಂತ ಬರ್ತೀರಿ. ಏಕೆಂದರೆ ಒಂದೇ ಸಾರಿ ಶೀರ್ಷಾಸನ ಮಾಡಿದ್ರೆ ಆ ತಲೆ ಈ ಶರೀರನ ವೆಯ್ಟನ್ನು ತೊಗೊಳೋದಕ್ಕಾಗೋದಿಲ್ಲ, ಇಲ್ಲಿ ಲಟಕ್ ಅಂತ ಮುರಿದೋಗ್ತದೆ. ಆದ್ದರಿಂದ ಆಸನಗಳು ಮಾಡಬೇಕಾದ್ರೆ ಸಿಂಪಲ್ ಆಸನಗಳು ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟನ್ನು ಮಾಡ್ತಾ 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 ಫ್ಲೆಕ್ಸಿಬಿಲಿಟಿ ಇನ್ಕ್ರೀಸ್ ಆಗುತ್ತೆ, ಜಾಯಿಂಟ್ಸ್ಗಳು ಲೂಸ್ ಆಗುತ್ತೆ, ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. You can do more asanas, but simplest ಆಸನಗಳು ಸಾಕು.
Then ಪ್ರಾಣಾಯಾಮ, ಇದಕ್ಕಂತೂ ಏಜ್ ಲಿಮಿಟ್ ಏನಿಲ್ಲ. ನೀವು ಪ್ರಾಣಾಯಾಮಗಳು, ಅದರಲ್ಲೂ ಸಹ ಈ ಶೀತಲಿ ಪ್ರಾಣಾಯಾಮ, ಶೀತಕರಿ ಪ್ರಾಣಾಯಾಮ, ಕಪಾಲ್ಭಾತಿ, ಭ್ರಾಮರಿ ಪ್ರಾಣಾಯಾಮ, ಭಸ್ತಿಕಾ, ಇವನ್ನೆಲ್ಲ ಸುಲಭವಾಗಿ ಮಾಡ್ಬೋದು, ಕುಂತ ಕಡೆನೇ ಮಾಡ್ಬೋದು. ಟೈಮ್ ಲಿಮಿಟ್ ಇಲ್ಲ. ಅಟ್ಲೀಸ್ಟ್ ಮಿನಿಮಮ್ ಡೈಲಿ ಒಂದು ಮೂವತ್ತು ನಿಮಿಷ ಪ್ರಾಣಾಯಾಮ ಮಾಡಿದ್ರೆ it is excellent for mental health, excellent for the lungs and excellent for heart. So ಮಾ ಹೃದಯಕ್ಕೆ ತುಂಬ ಒಳ್ಳೆಯದು, ಶ್ವಾಸಕೋಶಕ್ಕೆ ತುಂಬ ಒಳ್ಳೆಯದು, ಮೂಗು ಪ್ಲಸ್ ಏರ್ ಟ್ರ್ಯಾಕ್ಟ್, ರೆಸ್ಪಿರೇಟರಿ ಟ್ರ್ಯಾಕ್ಟಿಗೆ ತುಂಬ ಒಳ್ಳೆಯದು. Most important is the mind, ಮೈಂಡಿಗೆ ತುಂಬ ಒಳ್ಳೆಯದು. ಕಂಪನಗಳಿದೆಯಲ್ಲ, ಈ ಭ್ರಾಮರಿ ಪ್ರಾಣಾಯಾಮ ಅವನ್ನೆಲ್ಲ ಮಾಡಿದಾಗ ಅವು ಶ ಮೆದುಳಿಗೆ ತುಂಬ ಅತ್ಯುತ್ತಮ ಒಂದು ಇದು ಸಿಗುತ್ತೆ. ಸೊ ಜೊತೆಗೆ ಧ್ಯಾನ, ಮೆಡಿಟೇಷನ್, ಮೌನವಾಗಿ ಧ್ಯಾನ ಮಾಡೋದು, ತ್ರಾಟಕ ಮಾಡೋದು, ಅಥವಾ ಯಾವುದಾದ್ರೂ ಶ್ಲೋಕನ ಹೇಳೋದು, ಅದರಿಂದ ಬರತಕ್ಕಂಥ ಕಂಪನಗಳು ಮೆದುಳಿಗೆ ಬಹಳಷ್ಟು ಸಹಕಾರಿಯಾಗ್ತದೆ. ಜೊತೆಗೆ ಉಸಿರಾಟ ಕ್ರಿಯೆ ಕೂಡ ಜಾಸ್ತಿ ಚೆನ್ನಾಗಾಗ್ತದೆ. ತೂಕ ನಿರ್ವಹಣೆ ಭಾಳ important. Keep your body mass index perfectly at twenty, between twenty and twenty five maintain ಮಾಡಿಬಿಟ್ರೆ you will be carrying your own weight. ನಿಮ್ಮ ತೂಕವನ್ನು ನೀವೇ ತಗೊಂಡು ಹೋಗ್ತಾ ಇರ್ತೀರಿ. ನೀವು ಹತ್ತು ಕೆ ಜಿ ಜಾಸ್ತಿ ಇದ್ದರೆ ನಿಮ್ಮ ಅಗತ್ಯಕ್ಕಿಂತ ದಿನ ಹತ್ತು ಕೆ ಜಿ ಇಟ್ಕೊಂಡು ಜಾಸ್ತಿ ಓಡಾಡ್ತಾ ಇರ್ತೀರಿ. ಅದೆಲ್ಲ ಪ್ರೆಷರು ನೀ ಜಾಯಿಂಟ್ ಮೇಲೆ, ಆ್ಯಂಕಲ್ ಜಾಯಿಂಟ್ ಮೇಲೆ ಬೀಳ್ತಾ ಇರ್ತದೆ. ಅದರಿಂದ ತೂಕ ನಿರ್ವಹಣೆ ಬಹಳ ಇಂಪಾರ್ಟೆಂಟು. ಈ ಒಬಿಸಿಟಿ ಇದ್ದರೆ try to eat less, eat more vegetables and fruits and eat less of fat. ನೀವು ಕೈ ಮುಟ್ಟಿ ನೋಡಿ ಆಹಾರನ, ನಿಮ್ಮ ಕೈ ಅಂಟಿದ್ರೆ ಅದರಲ್ಲಿ ಜಿಡ್ಡು ಜಾಸ್ತಿ ಇದೆ ಅಂತ ಅರ್ಥ. ಆ ಜಿಡ್ಡು ಜಾಸ್ತಿ ಇದೆ ಅಂತ ಅದನ್ನು ಅವಾಯ್ಡ್ ಮಾಡು ಅಂತ ಅರ್ಥ. Because ಅಷ್ಟು ಎಣ್ಣೆ ಬೆಣ್ಣೆ ತುಪ್ಪನ ಹಾಕ್ಕೊಂಡು ಜೀರ್ಗಿಸ ಜೀರ್ಣ ಮಾಡ್ಕೊಳಕ್ಕಾಗೋದಿಲ್ಲ. ದಾವಣಗೆರೆ ಬೆಣ್ಣೆ ದೋಸೆ ಅಂದ್ಬಿಟ್ಟು ಅವನು ಅವನೊಂದಷ್ಟು ಬೆಣ್ಣೆ ಹಾಕಿರ್ತಾನೆ ಮೊದಲೇ, ತಿರ್ಗಾ ಇನ್ನೊಂದಷ್ಟು ಬೆಣ್ಣೆ ಹಾಕ್ಕೊಡಪ್ಪ ಅಂತ, ಮತ್ತು ಪ್ಯಾಕೆಟ್ ಬೇರೆ ತೊಗೊಂಡೋಗ್ಯಾನ, ಮತ್ತೆ ಅದನ್ನು ಅವನು ಹಾಕಿರೋ ಸಾಲಲ್ಲ ಅಂತ. ನಮ್ಮ ವಾಕರ್ಸ್ ಕ್ಲಬ್ಬಲ್ಲಿ ತೊಗೊಂಡೋಗ್ತೀವಿ, ಇಲ್ಲ ಇಲ್ಲ ರಿಯಲ್ ನಡೀತಾ ಇರೋ ಇದೇ. ಜೊತೆಗೆ ಅವನು ಹಾಕಿದ ಸಾಲದು ಅಂತ ನಾವು ಅಷ್ಟು ಜಿಡ್ಡು ಶರೀರದಲ್ಲಿ ಹೀರ್ಕೊಳಕ್ಕಾದ್ರೂ ಆಗುತ್ತೆ. ಅದು ಜಿ ಐ ಟ್ರ್ಯಾಕ್ಗೆ ಒತ್ತಡ ಜಾಸ್ತಿ ಆಗ್ತದೆ. ಅದರಿಂದ ಅಗತ್ಯಕ್ಕೆ ತಕ್ಕಂತೆ ಎಣ್ಣೆ ಬೆಣ್ಣೆ ಜಿಡ್ಡು ಬೇಕೇ ಹೊರತು ಅಗತ್ಯಕ್ಕಿಂತ ಜಾಸ್ತಿ ಇರೋದು ಬೇಡ. ಆದಷ್ಟು ಸಕ್ಕರೆ ಅಂಶ ಕಡಿಮೆ ಆಗಲಿ, ಆದಷ್ಟು ಸುಲಭವಾಗಿ ಜೀರ್ಣ ಆಗತಕ್ಕಂಥ ಆಹಾರ ತೊಗೊಳ್ಳಿ. ನಾನ್ ವೆಜಿಟೇರಿಯನ್ಸರಿದ್ದರೆ ಆದಷ್ಟು ವಾರಕ್ಕೆ limit yourself to only once or maximum twice a week, ಅದಕ್ಕಿಂತ ಜಾಸ್ತಿ ಬೇಡ. ಯಾಕೆಂದರೆ ಮಾಂಸಾಹಾರದಲ್ಲಿ ಆಹಾರಗಳು ಹೈ ಪ್ರೋಟೀನ್ಸ್ ಇರ್ತದೆ, ಹೈ ಫ್ಯಾಟ್ ಇರ್ತದೆ. ಅದನ್ನು ಜೀರ್ಣ ಆಗುವಷ್ಟು ಶರೀರದಲ್ಲಿ ಈ ಜಿ ಐ ಟ್ರ್ಯಾಕ್ಟ್ ಆಗೋದಿಲ್ಲ. ಅದು ಅನ್ನೆಸರಿಗೆ ಅದು ಒತ್ತಡ ಜಾಸ್ತಿಯಾಗಿ ಅದು ಕೊಬ್ಬಾಗಿ ಕನ್ವರ್ಟ್ ಆಗುತ್ತೆ. ಅದರಿಂದ ನಾನ್ ವೆಜಿಟೇರಿಯನ್ಸು ವೀಕ್ಲಿ ಟೂ ಟೈಮ್ಸಿಗೆ ರೆಸ್ಟ್ರಿಕ್ಟ್ ಮಾಡಿ, ವೆಜಿಟೇರಿಯನ್ಸು ನೀವು ಎಣ್ಣೆ ಬೆಣ್ಣೆ ಜಿಡ್ಡು ತುಪ್ಪ ಏನೇನು ಖಾದ್ಯ ವಸ್ತುಗಳಿರ್ತದೆ ಅದನ್ನು ಕಡಿಮೆ ಮಾಡಿ.
ಸರಳ ವ್ಯಾಯಾಮ ಮಾಡಿ, walking is the best one. ಲೈಂಗಿಕ ಚಟುವಟಿಕೆ, if you are active, ಲೈಂಗಿಕವಾಗಿ ಆ್ಯಕ್ಟಿವ್ ಆಗಿದ್ದರೆ ಕಂಟಿನ್ಯೂ ಮಾಡಿ. There is nothing wrong in it. There is absolutely no age limit for sexual activity. As long as you are sexually active, you will be very active mentally and physically also. If you are sexually weak, you can contact a doctor and become sexually more active also. So ನಿದ್ರೆ ಹೇಳಿದ್ದೆ, ಆದಷ್ಟು ಆಯಾ ಟೈಮ್ಗಳಲ್ಲಿ ಮಲಗಿಬಿಡಿ, ಚೆನ್ನಾಗಿ ನಿದ್ರೆ ಬಂದೇ ಬರ್ತದೆ. ಈ ಮ್ಯೂಸಿಕ್ ಥೆರಪಿ, ಈ ಕೆಲವರಿಗೆ ನಿದ್ರೆ ಸರಿಯಾಗಿ ಬರದೇ ಇದ್ದರೆ ಏನು ಮಾಡಿ ಅಂತಂದರೆ, ಈ ಓಲ್ಡ್ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಹಾಕ್ಕೊಳ್ಳಿ. ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಹೋಗಿ ಸಾಂಗ್ಸ್ಗಳು ಕೇಳಿದ್ರೆ ಮತ್ತೆ ನಾವು ಸಾಂಗ್ ಒಳಗೆ ಕೊಟ್ಟೋಗ್ಬಿಡ್ತೀವಿ. ಆ ಸಾಂಗನ್ನು ಅವರು ಆಡ್ತಿದ್ದ ದೃಶ್ಯವೆಲ್ಲ ಮುಂದಕ್ಕೆ ಬರೋಲ್ಲ. ಜಸ್ಟ್ ಬಿ ಇನ್ಸ್ಟ್ರುಮೆಂಟಲ್, ಸಿತಾರು ಅಥವಾ ಪಂಡಿತ್ ರವಿಶಂಕರ್ದು ಈಗ ಸಿತಾರು, ಈ ವೀಣೆ, ಚಿಟ್ಟಿಬಾಬು ವೀಣೆ, ಯಾವುದಾದ್ರೂ ಒಂದು ನಿಮ್ಗೆ ಯಾವ ಸಂಗೀತದಲ್ಲಿ ನಿಮಗೆ ಆಸಕ್ತಿ ಇತ್ತು ಕೇಳೋದಕ್ಕೆ, ಆ ಸಂಗೀತದ ಕಲೆಕ್ಷನ್ಸ್ ಇರ್ತದೆ, ಅವುಗಳನ್ನ ಹಾಕ್ಕೊಂಡು ಆನ್ ಮಾಡಿಬಿಟ್ಟು ಬಿಟ್ಬಿಡಿ. ನಿಮ್ಗೆ ಯಾವಾಗ ನಿದ್ದೆ ಬರ್ತೋ ನಿಮಗೆ ಗೊತ್ತಿಲ್ಲ. That is the best treatment for insomnia. ಯಾರಿಗೆ ನಿದ್ರೆ ಸರಿಗೆ ಬರೋದಿಲ್ಲ ಅವರು ಮೆಲ್ಲಕ್ಕೆ ಹಾಕ್ಕೊಂಬಿಡಿ ಸಾಕು. ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೊಳ್ಳಿ, ಆ್ಯಪ್ ಇದೆ, ಯೂಟ್ಯೂಬ್ ಮ್ಯೂಸಿಕ್ ಇದೆ, ಅದರಲ್ಲಿ ಹಾಕಿ ಸರ್ಚ್ಗೆ ಹೋಗಿ ಓಲ್ಡ್ ಇನ್ಸ್ಟ್ರುಮೆಂಟಲ್ ಸಾಂಗ್ಸ್ ಅಂತ ಹಾಕಿ, ಅದು ನೀವು ಚಿತ್ತ ಇದಾಗ್ಬೋದು, ತಬ್ಲಾ ಆಗ್ಬೋದು, ಸ್ಯಾಕ್ಸೋಫೋನ್ ಆಗ್ಬೋದು, ನಿಮ್ಗೆ ಯಾವ್ದಕ್ಕೆ ಆಸಕ್ತಿ ಅದು ಹಾಕೊಳ್ಳಿ. ಮೈಲ್ಡಾಗಿರೋದು ಹಾಕೊಳ್ಳಿ, ಜಾಝಿ ಮ್ಯೂಸಿಕ್ಗಳು ಹಾಕೋಕೆ ಹೋಗ್ಬೇಡಿ, ನಿದ್ದೆ ಕೆಟ್ಟೋಗ್ಬಿಡ್ತದೆ. ಮಾನಸಿಕ ಆರೋಗ್ಯವಾಗಿರಬೇಕು ಅಂತಂದರೆ ಚಟಿಕೆಗಳಿಗೆ ಇಟ್ಕೊಳ್ಳಿ, ತೂಕ ನಿರ್ವಹಣೆ ಮಾಡಿ. ಸೊ ಸ್ನೇಹಿತರೆ, I think I have taken more time than the expected, and I am sorry I came little late because I was not feeling well. I I just I wanted to come after all everybody comes because I didn't wanted to come and wait because I was not feeling well. ಅದಕ್ಕೋಸ್ಕರ otherwise usually I come, usually I go to all functions five to ten minutes earlier. So this was an exception because of my own physical limitation. So ಏನು ಮನೆಗೆ ಸಂದೇಶ ತೊಗೊಂಡೋಗ್ತೀರಿ ಇವತ್ತು ನನ್ನಿಂದ? ದೈಹಿಕವಾಗಿ ಸಕ್ರಿಯವಾಗಿರಿ. ಎಲ್ಲ ಕೆಲಸಗಳನ್ನ, ನಿಮ್ಮ ಕೆಲಸಗಳನ್ನ ನೀವೇ ನಿರ್ವಹಣೆ ಮಾಡೋಕ್ಕೆ ತಪ್ಪು ಶುರು ಮಾಡಿ. ನೀವೇ ಅಡುಗೆ ಮನೆಗೆ ಹೋಗಿ ಕಾಫಿ ಕೊಡಮ್ಮ ಅಂತ ಇಸ್ಕೊಳ್ಳಿ, ಅವ್ರನ್ನ ಹಾಲಿಗೆ ತೊಗೊಂಬಂದು ಕಾಫಿ ಕೊಡು ಅನ್ಬೇಡಿ. ನೈಟ್ ಮಲ್ಕೋಬೇಕಾದ್ರೆ ನೀರನ್ನು ನೀವೇ ಅಡುಗೆ ಮನೆಗೆ ಹೋಗಿ ಇಟ್ಕೊಂಬಂದು ಮಲ್ಕೊಳ್ಳಿ. ದಿವಸ ಇವನ್ ಎಲ್ಲ ಚಟುವಟಿಕೆಗಳು ಮಾಡ್ತಾ ಹೋದರೆ ಎಷ್ಟು ಅಗಾಧವಾಗಿರ್ತದೆ ಅಂದರೆ ಹೇಳೋಕೆ ಅಸಾಧ್ಯ. ಎಲ್ಲ ಕೆಲಸಗಳು ಏನೇನು ನೀವು ಬೇರೆಯವ್ರಿಗೆ ಹೇಳ್ತಾ ಇದ್ರಿ ಅದನ್ನು ಅವ್ರಿಗೆ ಅವ್ರು ಮಾಡ್ತಾರೆ ಗೊತ್ತು. ಆ ರಿಮೋಟ್ ಕೊಡು ಅಂದರೆ ಕೊಡ್ತಾರೆ ಅವರು. ಹ್ಞೂ ನಾವು ರಿಮೋಟು ತೊಗೊಂಡು ಬರಬೇಕು. ಯಾತಕ್ಕೆ ಅಂದರೆ ಹತ್ತು ಇಪ್ಪತ್ತು ಸ್ಟೆಪ್ಸು ನಾನು ಹಂಗೆ ಲೆಕ್ಕ ಹಾಕೋದು. ಹತ್ತು ಸಾವಿರ ರೀಚ್ ಆಗಬೇಕು ಅಂದರೆ ಎಷ್ಟು ಕಷ್ಟಪಟ್ಟಿರ್ತೀನಿ. ಒಂದೊಂದು ಸಾರಿ ಹತ್ತು ಸಾವಿರ ರೀಚ್ ಆಗಿದ್ದಿದ್ರೆ ಒಂಬತ್ತು ಗಂಟೆಗೆ ಮಲ್ಕೊಳ್ಳೋಕ್ಕಿಂತ ಮುಂಚೆ ನೋಡಿ ಇನ್ನೂ ಒಂದು ಸಾವಿರ ಇದೆಯಾ ಅಂತ ತಿರ್ಗಾ ಎದ್ದೋಗಿ ಒಂದು ರೌಂಡ್ ಒಂಟಿ ಕೊಪ್ಪನ್ನೆಲ್ಲ ರೌಂಡ್ ಹಾಕ್ಕೊಂಬರ್ಬೇಕಾಗತ್ತೆ.
ಹಾಗಾಗಿ ಎಲ್ಲ ಫಿಸಿಕಲ್ ಆ್ಯಕ್ಟಿವಿಟಿ, ಮನೆಗೆ ಏನು ಸಾಮಾನು ತರಬೇಕಾದ್ರೂ ಒಂದು ಒಂದೂವರೆ ಕಿಲೋಮೀಟ್ರ್ ದೂರ ಇದ್ದರೆ ನೀವೇ ಹೋಗಿ, ಐದು ಹತ್ತು ಕೆ ಜಿ ಬ್ಯಾಗ್ ಆದರೆ ಕೈಯಲ್ಲೇ ಇಟ್ಕೊಂಬನ್ನಿ. ಅದಕ್ಕೂ ಸ್ಕೂಟ್ರ್ ತೊಗೊಂಡು ಹೋಗೋಕೆ ಹೋಗ್ಬೇಡಿ, ಕಾರ್ ತೊಗೊಳಕ್ಕೆ ಹೋಗ್ಬೇಡಿ, ಆದಷ್ಟು ನಡ್ಕೊಂಡೇ ಓಡಾಡಿ. ಸಾಮಾಜಿಕವಾಗಿ ಸಕ್ರಿಯವಾಗಿರಿ. ಈ ಥರದ್ದು ನೀವೆಲ್ಲ ಸಕ್ರಿಯವಾಗಿದ್ದೀರ, ಅದನ್ನೇನು ಹೇಳೋದು ಬೇಕಾಗಿಲ್ಲ. Get involved in some activity, Rotary club, Lions club ಅಥವಾ ಇದು ಹಿರಿಯರ ನಾಗರಿಕ ವೇದಿಕೆನೋ ಅಥವಾ walkers club, so that be with your own group of people. You will be very comfortable. You cannot go with youngsters club. ನಮ್ಮ ಒಳಕ್ಕೂ ಸೇರಿಸೋದಿಲ್ಲ, ಇದೇ ಅವರ ಮುಖ ಬಂದವನೇ ಡೈರೆಕ್ಟಾಗಿ ಹೇಳಿಲ್ದೇರು ಇಂಡೈರೆಕ್ಟಾಗಿ ಮಾತಾಡ್ತಾರೆ. ಆದ್ದರಿಂದ be with your own, be a Roman in Rome. So be with your own people so that you will be accepted by everybody. So be sexually active. ತೂಕದ ಮೇಲೆ ನಿಗಾ ಇಡಿ, ಮೆದುಳಿಗೆ ಸಕ್ರಿಯವಾಗಿಟ್ಟಿರಿ, ಯಾವುದಾದ್ರೂ ಒಂದು ಚಟುವಟಿಕೆಗಳನ್ನ ಅಳವಡಿಸ್ಕೊಳ್ಳಿ. Best is yoga, meditation and some hobby like gardening or any other creative work. ಆರೋಗ್ಯ ವರ್ಷಕ್ಕೊಂದ್ಸಾರಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿ. ಇನ್ ಲೈಫ್ ಇದ್ರ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, so that you will be confident if something happens, yes, I got the insurance ಅಂತ. ಸೊ ಒಂದು ಅಟ್ಲೀಸ್ಟ್ ಒಂದು ವರ್ಷಕ್ಕೊಂದ್ಸರಿ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಡಿ. ಈ ಜೆ ಎಸ್ ಎಸ್ನಲ್ಲಿ ಮಾಸ್ಟರ್ ಹೆಲ್ತ್ ಚೆಕಪ್ ಇದೆ. ಮೂರು ಸಾವಿರದ ಐನೂರು ರೂಪಾಯಿ ಕೊಟ್ಟರೆ ಒಂದು ಎಲ್ಲ ಥರದ್ದು ಟೆಸ್ಟ್ಗಳು ಮಾಡ್ತಾರೆ, ಸೀನಿಯರ್ ಸಿಟಿಸನ್ಸ್ಗೆ ಅಂತಲೇ ಇದೆ. ಆ ಥರದ್ದು ಅಲ್ಲಿಂದನೇ ನಾನು ಹೇಳ್ತಾ ಇಲ್ಲ, ಎಲ್ಲಾದರೂ ಹೋಗಿ ಚೆಕ್. ಅವಾಗೇನಾಗುತ್ತೆ ಅಂದರೆ ಪ್ರಿವೆಂಟಿವ್ ಹೆಲ್ತ್, ಎಲ್ಲಾದರೂ ಏನಾದರೂ ಪ್ರಾಬ್ಲಮ್ ಇದ್ದರೆ ಮುಂಚೆನೇ ಗೊತ್ತಾಗುತ್ತೆ. ಇದಿಷ್ಟು ಮಾಡಿ ಜೊತೆಗೆ ಜಾಗರೂಕರಾಗಿರಿ. Be polite, be courteous, never get involved with arguments with anybody, because you cannot physically fight with them. ನೀವು ಆರ್ಗ್ಯುಮೆಂಟ್ನ ಓವರ್ಲಾಗಿ ಗೆಲ್ಬೋದು, ಆ ಆಪೋಸಿಟ್ ಪಾರ್ಟಿ ಏನಾದರೂ ಕೈ ಎತ್ತಿದ್ರೆ we cannot do anything. So be on the receiving side, never get argument. ಯಾವನು ಸ ಕಾರಿಗೆ ಬಂದು ಸೈಡಿಗೆ ಗುದ್ದ ಅಂತ ಅಂದ್ಬಿಟ್ಟು ಅವನ ಮೇಲೆ ಎಗರಾಡೋಕ್ಕಾಗೋದಿಲ್ಲ. ನೀವು ಆಗಿದ್ದಾಗೋಯ್ತು ಹೋಗಪ್ಪ ಅಂತ. ಯಾಕೆಂತಂದರೆ ನೀವು ಆರ್ಗ್ಯುಮೆಂಟ್ ಕೇಳಿದ್ರೆ ಬೇರೆ ರೀತಿಗೆ ಕನ್ವರ್ಟ್ ಆಗುತ್ತೆ. ಆಮೇಲೆ ವಾಕ್ ಮಾಡಬೇಕಾದ್ರೆ ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಫುಟ್ಪಾತ್ ಮೇಲೆ ಇರಿ, because you don't know, because these two wheelers, ಆಟೋಗಳು ಯಾವ್ಯಾವ ರೀತಿ ಓಡಾಡ್ತಾರೆ ಅನ್ನೋದನ್ನು ಹೇಳೋದಕ್ಕೂ ಅಸಾಧ್ಯ. ಅದರಿಂದ take care of yourselves. Thank you very much for your patient hearing. If there are any questions, if the president allows, I will be very happy to answer.